ಮಾನ್ಯ ಗೃಹ ಸಚಿವರಲ್ಲಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗಿ ಕೇಳ್ಕೊತೀವಿ. ನೋಡಿ, ಇಲ್ಲಿ ಇಷ್ಟೇ ಮಳೆ ಬಂದ್ರು, ಚಳಿ ಬಂದ್ರು, ಇಷ್ಟು ಮಳೆ ಬಂದ್ರು ನಾವು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ಐದು ವರ್ಷ ಆಗಿದೆ ಪಿ ಎಸ್ ಐ ನೋಟಿಫಿಕೇಶನ್ ಆಗಿ. ಐದು ವರ್ಷ ಆಗಿದೆ. ನೋಡಿ, ಕೈ ಮುಗಿದು ಕೇಳ್ಕೊಂತ ಇದ್ದಾರೆ. ದಯವಿಟ್ಟು ನಿಮ್ಗೆ ಐದು ವರ್ಷ ಆಗಿದೆ ಐನೂರ ನಲವತ್ತೈದು ನೋಟಿಫಿಕೇಶನ್ ಆಗಿ, ಅದು ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಮುಗ್ದಿದೆ. ಇವಾಗ ಆರ್ಡರ್ ಕಾಪಿ ಕೊಟ್ಟು ನೀವು ಟ್ರೈನಿಂಗ್ ಕಳ್ಸಿಕೊಟ್ಟಿರಾ. ಅದೇ ರೀತಿ ಅದ್ರ ಜೊತೆ ಆಗಿದ್ದು four nought two P S I notification ಏಳು ತಿಂಗಳಾಗಿದೆ ಎಕ್ಸಾಮ್ ಆಗಿ. ಇಲ್ಲಿವರೆಗೂ ಐದು ತಿಂಗಳಾಯ್ತು ಅವರಿಗೆ ಎಕ್ಸಾಮ್ ಕಂಪ್ಲೀಟ್ ಆಗಿ ರಿಸಲ್ಟ್ ಬಂದು ಐದು ತಿಂಗಳಿಂದ ಪೊಲೀಸ್ ವೆರಿಫಿಕೇಶನ್ ಆಗಿದೆ, ಸಿಂಧುತ್ವ ಆಗಿದೆ, ಎಲ್ಲ ಮುಗಿದ್ರು ಐದು ತಿಂಗಳಿಂದ ಇವರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ. ನಿಮ್ಮಲ್ಲಿ ಕೈ ಮುಗಿ ಕೇಳ್ಕೊಂತೀನಿ, ಇವ್ರಿಗೆಲ್ಲರಿಗೂ ನಿಜವಾಗ್ಲೂ ಎಷ್ಟು ಟೈಮು ನಿಮ್ಗೆ ಮನವಿ ಕೊಟ್ಟಿದೀವಿ, ಎ ಸಿ ಸಿ ಆಫೀಸ್ಗೆ ಮನವಿ ಕೊಟ್ಟಿದೀವಿ, ಎ ಡಿ ಜಿ ಪಿ ಅವರಿಗೆ ಮನವಿ ಕೊಟ್ಟಿದೀವಿ. ಪ್ರತಿದಿನ ನಿಮಗೆ ಮನವಿ ಕೊಟ್ಟಾಗೆಲ್ಲ ನಾಳೆ ಬಿಡ್ತೀನಿ, ಒಂದ್ ವಾರದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ, ಮುಂದಿನ ವಾರ ಮುಂದಿನ ತಿಂಗಳು ಹಿಂಗೆ ಹೇಳ್ಕೊಂಡು ಐದು ತಿಂಗಳಾಯ್ತು, ಐದು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಇವರೆಲ್ಲ ಏಳು ಎಂಟು ವರ್ಷದಿಂದ ಓದ್ಕೊಂಡ್ ಬಂದಿರೋದು. ಬೇರೆ ಎಕ್ಸಾಮ್ ಬರೆಯಕ್ ಅಂತಂದ್ರೆ ಅವರಿಗೆ ಏಜ್ ಲಿಮಿಟ್ ಇಲ್ಲ. ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ಬಿಟ್ಟು ಎಕ್ಸಾಮ್ ಪಾಸ್ ಆಗಿದ್ದಾರೆ. ಅವರಿಗೆ ಈ ಕೂಡಲೇ ಆರ್ಡರ್ ಕಾಪಿ ಕೊಟ್ಟು ಟ್ರೈನಿಂಗ್ ಕಲ್ಸ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ಕಷ್ಟಪಟ್ಟು ಪ್ರತಿಭಟನೆ ಮಾಡಿ ನಿಮಗೆ ಇನ್ನು ಯಾವ ರೀತಿ ಬೇಡ್ಕೊಬೇಕು ಹೇಳಿ. ಎಲ್ಲರೂ ಕೈ ಕಾಲಿಗೆ ಬೀಳ್ಬೇಕಾಗುತ್ತೆ. ಎಲ್ಲರೂ ಕಾಲಿಗೆ ಬಿಟ್ಬಿಟ್ರಪ್ಪ, ಇನ್ನೇನ್ ಮಾಡೋದು?
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. We want justice, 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 we want justice. ನಮ್ಮ ಹುದ್ದೆ, ನಮ್ಮ ಹಕ್ಕು, ನಮ್ಮ ಹುದ್ದೆ, ನಮ್ಮ ಹಕ್ಕು, ನಮ್ಮ ಹುದ್ದೆ, ನಮ್ಮ ಹಕ್ಕು. We want justice, we want justice. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.